ಮಾಜಿ ಅಧ್ಯಕ್ಷೆ ಮಂಗಳಮುಖಿ ದೇವಿಕಾ ಏಳನೇ ವಾರ್ಡ್ನಲ್ಲಿ ಉತ್ತಮವಾದ ಚರಂಡಿ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ಈ ಸಂದರ್ಭದಲ್ಲಿ ನನ್ನ ಗೆಲುವಿಗೆ ಶ್ರಮಿಸಿದ ನನ್ನ ವಾರ್ಡಿನ ಜನತೆಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇನ್ನೂ ಹಲವಾರು ಅಭಿವೃದ್ಧಿ ಕೆಲಸವನ್ನು ಮಾಡಿಸ್ತೇನೆ ಎಂದು ತಿಳಿಸಿದರು. ಈ ಅಭಿವೃದ್ಧಿ ಕೆಲಸವನ್ನು ಕುರಿತು ಏಳನೇ ವಾರ್ಡಿನ ಸದಸ್ಯರಿಂದ ಮೆಚ್ಚುಗೆಯನ್ನು ವ್ಯಕ್ತಪಡಿಸಲಾಗಿದೆ.
ಚೆನ್ನಾಗ್ ಕೆಲಸ ಮಾಡವ್ರೆ, ನಾವ್ ಹೇಳಂಗೆಲ್ಲ ಮಾಡ್ಕೊಟ್ಟವ್ರೆ ಸರ್.
ಚೆನ್ನಾಗಿ ಮಾಡವರೆಲ್ಲ, ಅವ್ರೇನ್ ಹೇಳ್ಬೇಕು?
ಚೆನ್ನಾಗಿ ಕೊಬ್ಬನ ಕಟ್ಟವ್ರೆ, ಚೆನ್ನಾಗಿ ಮಾಡ್ತಾವ್ರೆ.
ದೇವಿಕಾ ಅವರು ಸಿಮೆಂಟು ಜಲ್ಲಿ ಎಲ್ಲ ಚೆನ್ನಾಗಿ ಹಾಕ್ಸಿ ಮಾಡ್ಸವ್ರೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಅಗ್ಲೇರಿ ಬೀದಿನಲ್ಲಿ ನಮ್ಮ ಇದು ಕೆಲಸದವನ್ನ, ನಮ್ಮ ಪಂಚಾಯತಿ ಕೆಲಸವನ್ನ, ನನ್ನ ಕೆಲಸ ಇದ್ದಿದ್ದ ಇಲ್ಲಿ ಹಾಕ್ಸ್ಕೊಂಡು ನಾನು ಕೆಲಸ ನಾನಾಗೆ ನಿಂತ್ಕೊಂಡು, ಸಿಮೆಂಟು ಬೇರೆ ಒಳಗೆ ಎಷ್ಟು ಹಾಕವ್ರು ಏನೋ ಗೊತ್ತಿಲ್ಲ, ನಾನು ನಾನು ನಿಲ್ಲಿಸ್ಕೊಂಡು ಸಿಮೆಂಟ್ ಆಗಿರ್ಬೋದು, ಕಬ್ಬಣನೇ ಆಗಿರ್ಬೋದು, ಜಾಸ್ತಿಯನ್ನೇ ಹಾಕಿ ನಾವು ಕೆಲಸ ಮಾಡ್ತಿದ್ದೀವಿ.